ಹಾ, ಬಾ. ಹಾ.
ಯುಗಾದಿ ಹಬ್ಬದ ಶುಭಾಶಯಗಳು.
ಬೇವು ಮತ್ತೆ ಬೆಲ್ಲ, ಸಿಹಿ ಮತ್ತು ಕಹಿಗಳನ್ನು ಸಮವಾಗಿ ಸ್ವೀಕರಿಸೋಣ.
ಈ ವರ್ಷದ ಮೊದಲನೇ ಹಬ್ಬ ಯುಗಾದಿಯ ಶುಭಾಶಯಗಳು.
ಫ್ರೆಂಡ್ಸ್, ಒಳ್ಳೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಹ್ಯಾಪಿ ಯುಗಾದಿ.
Ready, 1 2 3 start.
Cut cut.
1 2 3. 1 2.
ಇಲ್ಲಿಂದಲ್ಲ.
ಹಾ, ಇಲ್ಲಿಂದ.
ಏ, ನಾನ್ ತೀರಾ ಹೈಟ್ ಆದ್ಮೇಲೆ ಕೆಳಗೆ ಕೂತ್ಕೊಳ್ಳ.
ಹಿಡ್ಕ ಈಗ.
ಸರಿ, ನಾನು ಯಾವ ಕಡೆಗೆ ಹೋಗ್ತೀಯ? ಎಲ್ಲ ಒಂದೇ ಕಡೆಗೆ ಹೋಗ್ಬೇಕಾ?
ಅಯ್ಯೋ, ಅತ್ಲ ಇತ್ಲ ಆಡಪ್ಪ.
ದೇವ್ರಿಗೆ.
ದೇವ್ರಿಗೆ ಬೇರೆ ಹಾಕ್ತಾರೆ. ಈಗ ಹೋದ್ನೇ ವರ್ಷ ತಿಂದಿದ್ದೆಲ್ಲ ಹಂಗ್ ಮೆಣಸಿನ್ಕಾಯಿ ತಿನ್ನೋದು. ಚೌಕೋಬಾರ ಹಾಡಿದ್ದಾಯ್ತು, ಮಿಸ್ ಮ್ಯಾಚ್ ಅಕ್ಷರಗಳನ್ನೆಲ್ಲ ಕಂಡಿಡ್ದಿದ್ದಾಯ್ತು. ಈಗ ಇನ್ನೊಂದು ಗೇಮ್ನ ಆಡೋಣ ಅಂತ ಅನ್ಕೊಂಡಿದೀವಿ. ಈ ಗೇಮ್ ಬಂದು ನಾವು ಇಲ್ಲಿ ಹಣ್ಣುಗಳನ್ನ ಜೋಡಿಸ್ತೀವಿ. ನಾನೇ ಫಸ್ಟ್.
ಇದ್ಯಾಕ್ಲ ಹಂಗಾಡ್ತಿದ್ಯಾ?
50 ರುಪೀಸ್ ನಮ್ದು ಕಣಪ್ಪ, ನನಗೆ ಬರುವಂತೆ ಮಾಡಪ್ಪ 50 ರುಪೀಸಾ.
ನಿಮ್ಗೆ ಬಂದ್ರೆ ನಾವೇನ್ ಮಾಡೋಣ?
ಇಲ್ಲಿಗೆ ನಮ್ಮ ಯುಗಾದಿ ಹಬ್ಬದ ಆಚರಣೆ ಅಂದ್ರೆ ಸೆಲೆಬ್ರೇಷನ್ ಮುಗಿತಾ ಬಂದಿದೆ. ನನಗಂತೂ ಇವತ್ತ ಸಂತೋಷ ಮತ್ತೆ ಸೆಲೆಬ್ರೇಷನ್ ಮಾಡಿದೀನಿ ಚೆನ್ನಾಗಿ ಅನ್ನೋದ್ಕಿಂತ ಹೆಚ್ಚಾಗಿ ಸಾಕಾಗಿದೆ ಅಂತಲೇ ಹೇಳ್ಬೋದು.